ಶ್ರೀ ಚಾನೆಲ್ಗೆ, SHREE Media Adoor ಚಾನೆಲ್ಗೆ ಮಾತಾಡಕ್ಕೆ ಸ್ವಾಗತ. ಯಾನಿತೆ ಉಳ್ಳೆತಡ್ಕ, ಕಾಸು ಜಿಲ್ಲೆದ ಉಳ್ಳೆತಡ್ಕ ಪನ್ಪುನ ಜಾಗೆ ಉಲ್ಲೆ. ಇದು ಉಳ್ಳೆತಡ್ಕ ಅಂಡ ನಮ್ಮ ಪುರಾಣದ ಕುಲೋತಡ್ಕ ಪನ್ಪುನ ಪುದರ್ ಪಡೆನು. ದಾಯೊಂದು ವಿಶೇಷ ಪಂಡ ಮಧೂರು ದೇವಸ್ಥಾನ ಹಿಂದೆ ಬರ್ಪುನ ಮಾರ್ಚ್ 27 ಏಪ್ರಿಲ್ 7ನೇ ತಾರೀಕು ಮುಟ್ಟ ಬ್ರಹ್ಮಕಲಶ ಆಯರಂಡು. ಐನ ಆ ಮದನಂತೇಶ್ವರ ದೇವರು ಮಧೂರುಡು ಪ್ರತಿಷ್ಠಾಪನೆ ಆಯನಂಚಿನ ಮದನಂತೇಶ್ವರ ದೇವರು ಇಂದೇ ಜಾಗೆಟ್ ಮದರು ಪನ್ಪುನ ಮೊಗೇರ ಸಮಾಜದ ಅಪ್ಪೆಗೆ ತಿಕ್ಕಿನಂಚಿನ ಒಲಿನಂಚಿನ ದೇವರು. ಆ ದೇವರ ಆ ಮೂಲ ಸ್ಥಾನ ಆಪುಂಡು ಒಂದು ಕುಲೋತಡ್ಕ ಉಂಡು. ಈ ಕುಲೋತಡ್ಕಡ್ ಪ್ರತಿ ವರ್ಷ ಜಾತ್ರೆ ಸಮೇತ ಆ ದೇವರನ ಕಾಂತ ಮುಲ್ಪ ಪೂಜಾರಿ ಕಟ್ಟಡ ಪೂಜಾರಿ ಉಂಡು. ಇಂಚಿತುಲೆ ಇಂದೇ ಕುಲೋತಡ್ಕಡ್ ಮದರು ಮಾತೆಗೆ ದೇವ ತಿಕ್ಕಿನ ನೆನಪು ಮದರು ಮಾತೆಗೆ ಮಂಟಪಲ ಮುಲ್ಪ ಉಂಡು. ಬಲೆ ಮಂಟಪ ತೂವೊಲಿ. ಈ ಕಡೆಟ್ ದೇವರ ಕತೆ, ಈ ಕಡೆಟ್ ಮಂಟಪ ತೂವೊಲಿ. ಮಂಟಪದ ಕೆಲಸ ಪೂರ್ಣ ಆವು ಪೂರ್ಣದ ಕಡೆಗೆ ಬರೋದುಂಡು. ಮಂಟಪ ಕೆಲಸ ಆವೊಂದುಂಡು. ಕೆಲಸ ಪೂರ್ಣದ ಕಡೆಗೆ ಆವೊಂದು ತೆಲಂಗಾಣ 2-3 ನಿಮಿಷ. ಅದೇ ರೀತಿ ಮದರಪ್ಪೆ ಆರಾಧನೆ ಮಲ್ತಂಚಿನ ಪಂಜುರ್ಲಿ ಗುಡಿತ ಕೆಲಸ ಆವೊಂದುಂಡು. ಇದು ನಮ್ಮ ಮೊಗೇರ ಸಮಾಜದ ಮದರಪ್ಪೆಗೆ ಕೊಪ್ಪಂಚಿನ ಗೌರವತ ಸಂಕೇತ. ಮುಲ್ಪ ಮಧೂರು ದೇವಸ್ಥಾನ ಬತ್ತನಗ್ಲು ಏರಣ ಏರಾತ್ ಕೊಡು ಅಕ್ಲ ಆ ದೇವಸ್ಥಾನ ಬತ್ತನಂಚಿನ ಪುಣ್ಯದ ಫಲ ಪೂರ್ಣ ಆವಡಂತ ಈ ಮದರಪ್ಪನ ಮಂಟಪಗು ಈಡೆ ಬತ್ತನ ಮಾತ್ರ, ಈಡೆಗಳ ಬತ್ತ ಸಂದರ್ಶನ ಮಾತ್ರ ಮಾತ್ರ ಅಕ್ಲ ಪೂರ್ಣತೆಗೆ ತಿಕ್ಕಿರ ಸಾಧ್ಯ. ಅವ ಆ ರೀತಿ ವಿಶೇಷವಾದ ಈ ಮಂಟಪ ಮದರಪ್ಪೆಗೆ ಮುಂದೆ ಪ್ರಧಾನ ಈ ಬ್ರಹ್ಮಕಲಶ ಸಂದರ್ಭ ಇಂದಿನವಲ ಈ ಮಂಟಪದವಲ ಲೋಕಾರ್ಪಣೆ ಆರಂಭ ಉಂಡು. ಅದೇ ರೀತಿ ಆ ಕಡೆ ನಮ್ಮೊಂದು ಮದರಪ್ಪನ ಆಕಾಶ ಭಾಗದ ಪಂಜುರ್ಲಿ ಮದರಪ್ಪ ಆರಾಧನೆ ಮಾಡ್ತಾ ಇತ್ತಿನ ಪಂಜುರ್ಲಿ ದೈವದ ಗುಡಿಲ ಅದರಲ್ಲಿ ಕೆಲಸ ಮಾಡ್ತಾ ಮೇಲ್ಛಾವಣಿ ಕೆಲಸ ಉಂಟು. ಇದು ಪ್ರತಿಷ್ಠಾಪನೆ ಹಿಂದೆ ಪ್ರಮುಖ ಸಂದರ್ಭ ಆಯರುಂಡು. ಮಾಂತೆರ್ಲ ಬಸ್ ಇಂದಿನ ಧಾರ್ಮಿಕವಾಯಿನಂಚಿನ ಭಕ್ತಿ ಭಾವದ ಬಲ್ಲೆ ಬತ್ತದ ಇಂದಿನ ಸಂದರ್ಶನ ಮಲ್ಪಲೆ ಮದರಪ್ಪನ ಆ ಆಶೀರ್ವಾದಗು ಅನ್ಯಾವಡು ಮನ್ಸು. ಸಮುದಾಯ ಪೂರ್ವಜೀಯರ ಕೊರ್ನಂಚಿನ ದೊಡ್ಡ ದೀಪ ನಂದಾದೀಪ. ಆ ನಂದಾದೀಪನು ಮಾಣಿಲ ಸ್ವಾಮೀಜಿಯರನ್ನ ಅವಿರಿ ಜೀರ್ಣೋದ್ಧಾರ ಸಮಿತಿ ಮರುಸ್ಥಾಪನೆ ಮಲ್ಪುನ ಕಾರ್ಯ ಇಚ್ಚನೆ ನಡ್ತದೆ. ಒಂದು ದಾಯಿ ಬಂಡ ಮಧೂರು ದೇವಸ್ಥಾನದ ಮದನಂತೇಶ್ವರವು ಮೊಗೇರ ಸಮುದಾಯದ ಅಪ್ಪೆ ಮದರಪ್ಪಿಗೆ ಒಲಿಯಂತ ದೇವರು. ಆ ಮದರಪ್ಪಿಗೆ ಒಲಿಯಂತ ದೇವರನೇ, ಆ ಮದರಪ್ಪನ ಒಲಿನ ದೇವರು ಮದನಂತೇಶ್ವರನು ಕಣ್ಣಾರ ತೂಪಣಂಜಿನ ಭಾಗ್ಯ, ಆ ಯೋಗ ಭಾಗ್ಯ ಕೂಡಿ ಬರ್ತುಂಡು. అయిన ಸೇವೆ ಮಾಡ್ಕೊಂಡು ಯೋಗ ಭಾಗ್ಯ ಬರ್ತದೆ. ಆ ಯೋಗ ಭಾಗ್ಯ ತೂಪಣ ಆ ಮದರಪ್ಪನ ಒಲಿಯಂಚಿನ ಮದನಂತೇಶ್ವರ ದೇವರು, ಆ ದೇವರ ಸನ್ನಿಧಿ ಪ್ರತಿಷ್ಠಾಪನ ಗರ್ಭಗುಡಿ ಮದನಂತೇಶ್ವರ ದೇವಸ್ಥಾನ, ಮಧೂರು ದೇವಸ್ಥಾನದ ಪ್ರಧಾನ ಸನ್ನಿಧಿ. ಮೊಗೇರ ಜನಾಂಗದ ಮಧುರಪ್ಪುಗೊಲಿ ಮದನಂತೇಶ್ವರ ದೇವರ ಸನ್ನಿಧಿ. ಆ ಸನ್ನಿಹಿತ ಪ್ರಧಾನ ಒಂದು ಎಲ್ಲಂಜಿ ಬ್ರಹ್ಮಕಲಶೋತ್ಸವದ ಪ್ರತಿಷ್ಠಾಪನೆ ಪ್ರಧಾನ ದೇವಿ ಮದನಂತೇಶ್ವರಿ. ಅದೇ ರೀತಿ ಸಿದ್ಧಿವಿನಾಯಕ ದೇವಸ್ಥಾನ ನಮ್ಮ ತೂವನ್ ಬತ್ತು ನಮ್ಮದು ಈ ಗರ್ಭಗುಡಿ ಯಾವುದು ಮಧುರಪ್ಪೆಗೋಲಿ ಅಂತ ಮದನಂತೇಶ್ವರ ದೇವನ ಪ್ರತಿಷ್ಠಾಪನೆ. ಮಾತೆಲ್ಲ ಭಕ್ತಿ ಎಲ್ಲಂಜಿ 27 ಏಪ್ರಿಲ್ 7ನೇ ತಾರೀಕು ಮುಟ್ಟ ನಡ್ಕೊಂಡ ಪ್ರತಿ ಭಾಗ್ಯ ಅವಳು. ಅವೇ ರೀತಿ ಮೊಗೇರ ಸಮುದಾಯದ ಏಪ್ರಿಲ್ 1ನೇ ದಾನಿ ಸಮಸ್ತ ಮೊಗೇರ ಹೊರಕಾಣಿಕೆ ಆ ಸಮರ್ಪಣೆ ಆರ.
ದೇವರ ಪ್ರಾರ್ಥನೆ ಮಾಡ್ತೊಳಕ ಮೊಗೇರ ಸಮುದಾಯ ತಾಟ್ನ ಮಾತ ಸೇರಂತು ಆ ನಮ್ಮ ಇಷ್ಟಪಟ್ಟಂಚಿನ ಬೊಡ್ಡಜ್ಜ ದೇವರನ್ನ, ಮದನಂತೇಶ್ವರ ದೇವರನ್ನ ಬ್ರಹ್ಮಕಲಶೋತ್ಸವ ಮೂಡಪ್ಪ ಸೇವೆಯ ಪ್ರಯುಕ್ತವಾಗಿ ಯಥಾನುಶಕ್ತಿ ಆತ ಮಾತಿನ ಸೇರಂತು ಒಂದು ಇಂತಿಷ್ಟು ಮೊತ್ತಾದ ದೇವರಿಗೆ ದೇವಿ ಕೊರ್ಪಣಜಿನ ಸಂಕಲ್ಪ ಮಂತತೆ ಇನ್ನೇನೆ ಆ ದೇವರಿಗೆ ನಿಧಿ ಸಮರ್ಪಣೆ ಮಂತುಂಟುಂಡರು. ಆ ದೇವರು ಆ ಕುರ್ಪಣಂಚಿನ ಸೇವೆಯನ್ನು ಸಂತೋಷಪೂರ್ವಕ ಸ್ವೀಕಾರ ಮಾಡ್ಕೊಳ್ಳೋಡು. ಸಮಾಜ ಮುಖ ನಡಪಣಂಚಿನ ಕಾರ್ಯಗಳಿಗೆ ದೇವರು ಮಾತ ಬೆಂಬಲ ಕೊರಡು. ನಿಕ್ಲೆಗೆ ಮಾತರಿಗಳ ಬೋಡಾಪ ಲೆಕ್ಕ ನೆಟ್ಟುಪುತ ಆರೋಗ್ಯ ನೆಮ್ಮದಿ ಪೂರ್ವಕವಾನಿಚಿನ ಜೀವನ ಪ್ರಾಪ್ತಿ ಮಣಪಾದ ಕೊರಡು. ಅಂಚನೆ ನಿಕ್ಲೆ ನೆನಪಿನ ಕಾರ್ಯದ ಮಾತ ಸುಸೂತ್ರವಾದ ದಾಲ ವಿಘ್ನದ್ಯಂತೆ ಬೋಡಾಪ ಲೆಕ್ಕನೆ ಆ ದೇವನ ಅನುಗ್ರಹ ಹಿರಣ್ಯಯ ಪರಿಯೋರಣೆ ನಿಷದ್ಯ ಹಿರಣ್ಯದ ದತ್ತನ್ನಸ್ಮೈ ಸಕಲ ಸನ್ಮಂಗಲ
ಮದರಪ್ಪಿಗಳಿಂಚಿನ ಮದನಂತೇಶ್ವರ ದೇವರಿಗೆ ನಮ್ಮ ದೊಡ್ಡ ನಂದದೀಪ ಸಮರ್ಪಣೆ ಮಾಡ್ತು. ಅದೇ ರೀತಿ 1,11,115 ರೂಪಾಯಿ ನಿಧಿ ಸಮರ್ಪಣೆ. ಒಂಜಿ ಏಪ್ರಿಲ್ 1ನೇ ತಾಣಿ ದೇವರಿಗೆ ಹೊರೆಕಾಣಿಕೆ, ಪ್ರಮುಖ ಹೊರೆಕಾಣಿಕೆ ಸಮಸ್ತ ಮೊಗೇರ ಸಮಿತಿ ಅವನು. ಆ ಸಮಸ್ತ ಮೊಗೇರ ಹೊರೆಕಾಣಿಕೆ ಸಮಿತಿಯ ಚೇರ್ಮನ್ ಶ್ರೀಯುತ I Lakshmana ವಿಡಿಯಕ್ಕ ಆರು ಎರಡು ಪಾತ್ರ ಅಂತೀರಿ ಬಲೆ ಅದರ ಅಭಿಪ್ರಾಯ ಉಂಟು.
ಆತ್ಮೀಯ ಬಂಧುಗಳೇ, ನವೆಂಬರ್ ತಿಂಗಳ ಸಮಸ್ತ ಮೊಗೇರ ಸಮಾಜದ ಹೊರೆ ಕಾಣಿಕೆ ಸಮಿತಿ ಎಂಕುಲು ಒಂಜಿ ಮಂತೊಂದು ಊರೂರು ಈ ಸಂದೇಶನ ತಿಳಿಸಾದು ಇನಿತಾನಿ ದಿನಕ್ಕೆ ನಮ್ಮ ಆನಿ ಉದ್ದೇಶ ಮಂತನಿಂಚಿನ 1,11,111 ರೂಪಾಯಿ ಕೊರ್ಪುನ ಕಾರ್ಯ ಇನಿ ನಡತು ಬತ್ತುಂಡು. ಅವೇಲಕ 1ನೇ ತಾರೀಕಿಗೆ ಸಮಸ್ತ ಮೊಗೇರ ಸಮುದಾಯದ ಸೇರ್ಸಾದು ಒಂಜಿ ಬೃಹತ್ ಹೊರೆಕಾಣಿಕೆಯನ್ನು ಉಂಟುಕೊಡೊಂದು ಎಂಕ್ಲ ಉದ್ದೇಶಿಸವುಳ್ಳ. ಇತ್ತನೇ 15 ಮುಟ್ಟ ಟ್ರಂಕ್ಗಳು ಮಾತಾ ಕಡೆ ಹಿಡಿದು ಸಜ್ಜಾದ ಒಳ್ಳೆಯರು. ಅಂಚ ನಡೆದರ ಆನಿದ ಹೊರೆಕಾಣಿಕೆ ಮೆರವಣಿಗೆ ಬಹಳ ವಿಜೃಂಭಣೆಯಿಂದ ನಡಪೇಟು ಆವನ್ಯ ಸಂಸ್ಥೆಯ. ಈ ಮಧುರ ದೇವಸ್ಥಾನದ ಬ್ರಹ್ಮಕಲಶೋತ್ಸವ ಮೂಡಪ್ಪ ಸೇವೆ ಹಿಂದಿನ ತಿಂಗಳ 27ನೇ ತಾರೀಕು ಹಿಡಿದು ಏಪ್ರಿಲ್ 7ನೇ ತಾರೀಕು ಮುಟ್ಟ ನಡಪಿರ ಉಂಡು. ಈ ಸಂದರ್ಭಡು ಒಂಜಿ ಅಳಿಲ ಸೇವೆಯಾದ ಕಿಂಚಿತ್ ಮೊಗೇರ ಸಮುದಾಯದಕ್ಕಲ್ನ ಅಲ ಭಾಗ ಬೋಡುದು ಅನ್ಪುನ ಉದ್ದೇಶಡು ಒಂಜಿ ಅಳಿಲು ಸೇವೆ ಮಾಡೋದು ನಮ್ಮ ಒಂಜಿ ಕೆಲಸ ನಮ್ಮ ಜೊತೆದುಳ್ಳ ಮಾಂತ ನಮ್ಮ ಸಮುದಾಯ ಬಂಧುಗಳು ಅಡ್ಡ ರೀತಿ ಪ್ರೋತ್ಸಾಹಿಸದು ಎಂಕಲ್ನ ಈಡೆ ಮುಟ್ಟ ಎತ್ತಂತಾರೆ. ನಾನು ನಾನು 1ನೇ ತಾರೀಕು ಉಂಡಾಯಿನ ಹೊರೆ ಕಾಣಿಕೆ ಅವಲ ಭಾಳ ಅಡ್ಡ ರೀತಿ ನಡಪನೆ ಇಟ್ಟು ಒಂಜಿ ಸಂಶಯ ಐತಿ. ಐನ ಮಾತ್ರ ನಾವು ನಮ್ಮ ಮಹಾಂತೇಶ್ವರ ದೇವರನ್ನ, ಮಹಾಗಣಪತಿ ದೇವರನ್ನ ನಡಪಾದ ಪೂರ್ಣ ವಿಶ್ವಾಸ. ಅವೇಲಕ ನಮ್ಮ ಗುರು ಹಿರಿಯ ಹಾಕಲು ನಮ್ಮ ನಮ್ಮನಂಚಿನ ದೈವಗಳು ನಮ್ಮನ್ನು ಕೈಬಿಡದೆ ನಮ್ಮ ಮಂತನಂಚಿನ ಕಾರ್ಯಗಳು ಯಶಸ್ವಿಯಾದ ನಡಪಲೆಕ್ಕಲ ನಮ್ಮ ಸಂತತಿ ಪಾರಂಪರಿಕಗಳು ಸರ್ವೇರೆಗಳ ಯಶಸ್ಸುಗಳ ನಮ್ಮ ಆವಡು ನಮ್ಮ ಜೋಕ್ಲಿಗೆ ಮಾತ ವಿದ್ಯಾಬುದ್ಧಿ ಕೊರದು ವಿದ್ಯಾಸಂಪನ್ನರಾದ ಇಂದೆಡ್ದಲ ಹೆಚ್ಚು ವಿಶೇಷವಾದ ಅಕಲೆಡ್ ಮನ್ಪುಣಂಚಿನ ಸೇವೆಗಳು ನಡತು ಬರಡು ಮಾಡೋದು ದೇವರಡ ಪ್ರಾರ್ಥಿಸು ನನ್ನ ಪಾತ್ರ. ಜೈ ಮದನಂತೇಶ್ವರ ದೇವ ಮಹಾಗಣಪತಿ.
ಇಂದಾಪುಂಡು ನಮ್ಮನ ಸಮಸ್ತ ಮೊಗೇರ ಹೊರೆಕಾಣಿಕೆ ಸಮಿತಿಯ ಚೇರ್ಮನ್ ಪಾತ್ರ. ಇಂದು ನಮ್ಮ ಮೊಗೇರ ಸಮಯದ ಮದರ್ಪಿಗೆ ಮಲ್ಪಂಚಿನ ಒಂಜಿ ಸೇವೆ, ಆ ಮದರ್ಪಿನ ನೆನ್ಪುಟು ಆ ದೇವರಿಗೆ ಒಲಿನಂಚಿನ ಆ ದೇವರಿಗೆ ಮಲ್ಪಿನ ಸೇವೆ ಅನ್ನೋದಕ್ಕೆ ಸರ್ ಪನ್ನೊಂದು. ಅದೇ ಬಲೆ ನಮ್ಮ ಕುಂಬಳೆ ಸೀಮೆತ ಪ್ರಧಾನ ನಾಲ್ಕು ಕ್ಷೇತ್ರವೇನಿಂಚಿನ ಅಡೂರು, ಮಧೂರು, ಕಾವು, ಕಣಿಪುರ. ಇಟ್ಟು ಕುಂಬಳೆ ಸೀಮೆತ ಪ್ರಥಮ ವಂದನೀಯ ಕ್ಷೇತ್ರ ಅಡೂರು. ಅಡೂರು ಮಣ್ಣೆಡ್ತು ಮೊಗೇರ ಸಮುದಾಯದ ಈ ಹೊರೆ ಕಾಣಿಕೆಗೆ ಅಲ್ಪಳೊಂಜಿ ಸಭೆ ಮಲ್ತ ಸಮಿತಿ ಮಲ್ತಂತು ಸಮಸ್ತ ಮೊಗೇರ ಹೊರೆ ಕಾಣಿಕೆ ಸಮಿತಿ ಅಡೂರು ಪ್ರದೇಶ ಸಮಿತಿ ಐನ ಕಾರ್ಯದರ್ಶಿ ಐನಂಚಿನ ಚಂದ್ರ ಸಿ ಬಿಲ್ಲೇರು ಅವರೊಂಜಿ ರಡ್ಡು ಪಾತ್ರ.
ಸಮಸ್ತ ಮೊಗೇರ ಸಮುದಾಯದ ಹೊರೆಕಾಣಿಕೆ ಪ್ರಯುಕ್ತ ಕಾಸರಗೋಡು ಜಿಲ್ಲಾ ಸಮಿತಿ ನೆಕ್ಕು ಒಂಜಿ ಕರೆಯಲೇನು ಕೊರ್ನಗ ಆ ಹೊರೆಕಾಣಿಕೆದ ಜಿಲ್ಲಾ ಸಮಿತಿ ಎಂಕ್ಲೆನಾರ್ಲ ಒಂಜಿ ಅಲಿಲು ಸೇವೆ ಒಂದೊಂದು ವ್ಯವಸ್ಥೆ ಮಲ್ಪೊಡು ಪನ್ಪುನ ನಂಬಿಕೆ. ಶ್ರೀಯುತ ಲಕ್ಷ್ಮೀ ಲೆಕ್ಕೋಡಿಗೆ ಸ್ಪಂದನೆಯಾದ ಅಡೂರು ಕ್ಷೇತ್ರ ಅಡೂರು ಶ್ರೀ ಮಹಾಲಿಂಗೇಶ್ವರ ಕ್ಷೇತ್ರ ಪರಿಧಿದೆ ಅಡೂರು ಗ್ರಾಮದ ಸಮಸ್ತ ಮೊಗೇರಿನ ಒಟ್ಟು ಸೇರದೆ ಈ ಕಾರ್ಯಕ್ರಮಕ್ಕೂ ಅಲ್ಪರ್ದ ಹೊರೆಕಾಣಿಕೆ ಕೊಂಡ್ರೋಡು ಬಂದ ಆ ಜಾಗೆದ ಆ ಊರುದ ಪ್ರತಿಯೊಂಜಿ ವ್ಯಕ್ತಿತ್ವದ ಒಂದಕ್ಕೆ ಪಾಲ್ಪಡೆಯುವ ಮಹಾ ಉದ್ದೇಶವನ್ನು ಇದೊಂದು ಅಡೂರ್ದ ಆ ಪರಿಧಿಗೆ ಒಂದು ಗ್ರಾಮ ಸಮಿತಿಯನ್ನು ಮಾಡ್ತದೆ. ಆ ಸಮಿತಿ ಕಿರುವಾಯಿನ ಕಿನ್ಯ ಬಾಲೆಲ ಸೇರದೆ ಹಿರಿಯ ವ್ಯಕ್ತಿತ್ವಗಳ ಒಟ್ಟು ಸೇರದೆ ಆ ಕಾರ್ಯಕ್ರಮಕ್ಕೆ ಕೈ ಜೋಡಿಸ್ತೇವೆ. ಇನಿ ಈ ಕ್ಷೇತ್ರದ ನಿಧಿ ಸಮರ್ಪಣೆ ಮಾಡಿದ 1,11,111 ರೂಪಾಯಿ ಅಂತ ಈ ಮೊತ್ತನು ಕೊರ್ಪುನಲ್ಪ ಇನಿ ಈ ಕ್ಷೇತ್ರಡು ಸಮಸ್ತ ಮೊಗೇರನ್ನ ಮಾತ ಕೋಟೆ ಸೇರಿದ ಈ ಈ ಹೊರೆಕಾಣಿಕೆಯನ್ನು ಈ ಚರಿತ್ರ ಪ್ರಧಾನವಾಗಿ ಈ ಕಾರ್ಯಕ್ರಮ ಆ ಮಹಾಲಿಂಗೇಶ್ವರ ದೇವರ್ಲ ಶ್ರೀ ಮದನಂತೇಶ್ವರ ದೇವರ್ಲ ಅನುಗ್ರಹ ಮಾರ್ಪಡು ಬಂತು ಆತನ್ನು ಮುಗಿತನದ ಚಿಕ್ಕಿದ್ದೆ. ಧನ್ಯವಾದ.
ಇಂದಾಮುಂಡು ಅಡೂರು ಮೊಗೇರ ಹೊರೆಕಾಣಿಕೆಯ ಸಮಿತ ಕಾರ್ಯದರ್ಶಿ ಚಂದ್ರಸಿಗರ್ನ ಪಾತ್ರ ಮಂತೆಲ್ಲ ಬಲ್ಲೆ ಸಪೋರ್ಟ್ ಮಲ್ಪ್ಲೆ, ಈ ಚಾನೆಲ್ ಲೈಕ್ ಮಲ್ಪ್ಲೆ. ದೇವಸ್ಥಾನದ್ದು ಈ ಕ್ರಮಗಳ ಸಮಯದ ಮಾತೆಲ್ಲ ಬರ್ತದೆ ಐನ ಪಾಲ್ ಪಡೆಯುವ ಮಾತೆಲ್ಲ ಲೆಕ್ಕೋಡೆ ಮಾಡ್ತದೆ.